ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆ ಜಾಗತಿಕ ಹೂಡಿಕೆದಾರರ ಸಮಾವೇಶ ಇದೇ ಫೆಬ್ರವರಿ ಹನ್ನೊಂದರಿಂದ ಹದಿನಾಲ್ಕರವರೆಗೆ ಬೆಂಗಳೂರಿನಲ್ಲಿ ನಡೆಯಲಿದೆ. ಈ ಹಿಂದಿನ ಜಾಗತಿಕ ಹೂಡಿಕೆದಾರರ ಸಮಾವೇಶಗಳಿಗಿಂತಲೂ ಈ ಸಮಾವೇಶ ವಿಭಿನ್ನವಾಗಿರಲಿದೆ. ದಾವೋಸ್ ವಿಶ್ವ ಆರ್ಥಿಕ ಶೃಂಗಸಭೆಯ ಅನೇಕ ಅಂಶಗಳನ್ನು ಮಾದರಿಯಾಗಿ ಅಳವಡಿಸಿಕೊಳ್ಳಲಾಗಿದೆ.
ಈ ವರ್ಷ ನೂರ ಎಪ್ಪತ್ತು ಜನ ನಾವು ಟಿ ಜಿ ಎಸ್ ಇಂದ ಆ, ಇವತ್ತು ಇನ್ನು ಇನ್ವಿಟೇಷನ್ ಮಾಡಿದ್ದೀವಿ. ಬಹಳ ಜನ ಎಲ್ಲ ಮುಂದಕ್ಕೂ ಬಂದಿದ್ದಾರೆ. ಮೂವತ್ತು ಪ್ಲಸ್ ಅನೇಕ ಹೊಸ ಸ್ಟಾರ್ಟ್ಅಪ್ಗಳು ಈಗಾಗಲೇ ಮುಂದಕ್ಕೆ ಬಂದು ಬಹಳ ಆಕರ್ಷಣೆಯಾಗಿ ಕರ್ನಾಟಕ ರಾಜ್ಯದ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ಗೆ ಅದು ಒಂದು ದೊಡ್ಡ ಶಕ್ತಿಯಾಗಿ ಇವತ್ತು ನಿಂತ್ಕೊಳ್ತಾ ಇದೆ.
ಪ್ರಗತಿಯ ಮರುಕಲ್ಪನೆಯ ಥೀಮ್ನಲ್ಲಿ ಈ ಬೃಹತ್ ಸಮಾವೇಶ ಆಯೋಜಿಸಲಾಗಿದೆ. ಇದರಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಅಧಿವೇಶನಗಳು ಇರಲಿದ್ದು, ಅರವತ್ತಕ್ಕೂ ಹೆಚ್ಚು ಭಾಷಣಕಾರರು, ಆರ್ಥಿಕ ತಜ್ಞರು ಭಾಗವಹಿಸಲಿದ್ದಾರೆ. ಹತ್ತೊಂಬತ್ತಕ್ಕೂ ಹೆಚ್ಚು ದೇಶಗಳಿಂದ ಸುಮಾರು ಐದು ಸಾವಿರ ಹೂಡಿಕೆದಾರರು ಪಾಲ್ಗೊಳ್ಳಲಿದ್ದಾರೆ.
ಆ, ಏಳು ಲಕ್ಷ ಕೋಟಿ ಈಗಾಗಲೇ ನಮಗೆ ಕಮಿಟ್ಮೆಂಟ್ ಬಂದಿದೆ. ಇನ್ನೂ ಮೂರು ಲಕ್ಷ ಕಮಿಟ್ ಕೋಟಿ ಕಮಿಟ್ಮೆಂಟ್ ಬರ್ತದೆ. ಮೇಜರ್ ಅನೌನ್ಸ್ಮೆಂಟ್ಸ್ ಎಲ್ಲನೂ ಕೂಡ ನಾವು ಅಲ್ಲೇ ಮಾಡ್ತೀವಿ.
ಫೆಬ್ರವರಿ ಹನ್ನೆರಡು ಮತ್ತು ಹದಿಮೂರರಂದು ಗಂಭೀರ ಚರ್ಚೆಗಳು ನಡೆಯಲಿದೆ. ರಾಜ್ಯ ಹಾಗೂ ಕೇಂದ್ರ ಸಚಿವರು ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಸುಮಾರು ಹತ್ತು ಲಕ್ಷ ಕೋಟಿ ರೂಪಾಯಿ ಹೂಡಿಕೆಯಾಗುವ ನಿರೀಕ್ಷೆ ಇದೆ. ಕನಿಷ್ಠವೆಂದರೂ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಗುರಿ ಸಾಧಿಸುವ ನಿಶ್ಚಲ ವಿಶ್ವಾಸ ಹೊಂದಲಾಗಿದೆ.
ಈಗಾಗಲೇ ಹಿಂದಿನ ಬಾರಿ ಡಾವೋಸಿಗೆ ಹೋಗಿ ಅಲ್ಲಿ ಏನೇನು ಮಾಡಬೇಕು, ಅಲ್ಲಿ ಕರೆಕ್ಟಾಗಿ ಫೌಂಡೇಶನ್ ಹಾಕಿ, ಅದಾದ್ಮೇಲೆ America, Europe and Asia separate ಆಗಿ Road ಶೋಗಳು ಮಾಡಿ ಇವೆಲ್ಲಾನು ಮಾಡಿದೀವಿ.
Road show, road show.
ಹೂಡಿಕೆದಾರರ ಸ್ವರ್ಗವಾಗಿರುವ ಕರ್ನಾಟಕದಲ್ಲಿ ಈ ಸಮಾವೇಶದ ಬಳಿಕ ರಾಜ್ಯದ ಆರ್ಥಿಕತೆ ಮತ್ತಷ್ಟು ಚುರುಕಿನಿಂದ ಮುಂದೆ ಸಾಗಲಿದೆ. ಉದ್ಯೋಗ ಸೃಷ್ಟಿಯು ಹೆಚ್ಚಾಗಲಿದ್ದು, ದುಡಿಯುವ ಕೈಗಳಿಗೆ ಕೆಲಸ ಸಿಗಲಿದೆ. ರಾಜ್ಯವನ್ನ ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಸುವ ಸಂಕಲ್ಪದೊಂದಿಗೆ ಗ್ಯಾರಂಟಿ ಸರ್ಕಾರ ನುಡಿದಂತೆ ನಡೆಯುತ್ತಿದೆ.